ಆಗಿತ್ತಂತೆ. ಬ್ಯಾಂಕ್ನಿಂದ ಬುಧವಾರ ಹೆಚ್ಚಿನ ಹಣ ವರ್ಗಾವಣೆ ಆಗುತ್ತೆ ಅನ್ನುವಂಥದ್ದು ಇವರ ಉದ್ದೇಶ ಅಥವಾ ಇವರಿಗೆ ಮಾಹಿತಿ ಇತ್ತು. ಹಾಗಾಗಿ ಇದೇ ದಿನ ಒಂದು Robbery ಮಾಡಬೇಕು ಅಂತ ಹೇಳಿ ಪ್ಲಾನ್ ಮಾಡ್ಕೊಂಡಿದ್ರು. ಬೇರೆ ದಿನಕ್ಕೆ ಹೋಲಿಸಿದ್ರೆ ಬುಧವಾರ ಹೆಚ್ಚಿನ ಹಣ ರವಾನೆಯಾಗುತ್ತೆ. ಈ ವಿಚಾರ ಆರೋಪಿಗಳಾಗಿರುವಂತಹ ಕ್ಷೇವಿಯರ್ ಇರ್ಬೋದು, ಗೋಪಿಗೂ ಕೂಡ ಗೊತ್ತಿತ್ತು. ಬುಧವಾರ Robbery ಮಾಡಿದ್ರೆ ಹೆಚ್ಚಿನ ಹಣ ಸಿಗುತ್ತೆ ಅಂತೇಳಿ ಇದೀಗ ಅವ್ರಿಗೆ ಮಾಹಿತಿ ಇತ್ತು. ಹಾಗಾಗಿ ಇದೇ ದಿನ ಹೇಗಾದ್ರೂ ಪ್ಲಾನ್ ಮಾಡ್ಬೇಕು ಅಂತೇಳಿ ಇವ್ರು ಡಿಸೈಡ್ ಆಗಿದ್ರು. ಆದ್ರೆ ಅದು ಆಗ್ಲಿಲ್ಲ. ಅದರಂತೆ ಬುಧವಾರ Robbery ಗೆ ತಂಡ ಕೂಡ ರೆಡಿ ಮಾಡ್ಕೊಂಡಿತ್ತು ಈ ಒಂದು ಗ್ಯಾಂಗ್. ಹಣ ತುಂಬಿಕೊಂಡು ವಾಹನ ಹೊರಡ್ತಾ ಇದ್ದಂತೆ ಮೆಸೇಜ್ ಕೂಡ ನೀಡಿತ್ತಂತೆ ಈ ಒಂದು ಗ್ಯಾಂಗ್. ಹಾಗಾಗಿ ಗೊತ್ತಾಗ್ತಾ ಇದೆ ಈ ಒಂದು ವಿಚಾರದಲ್ಲಿ ಬುಧವಾರ ಅತಿ ಹೆಚ್ಚಾಗಿ ಹಣ ರವಾನೆ ಆಗುತ್ತೆ ಅನ್ನುವಂಥ ಒಂದು ಮಾಹಿತಿ. ಇದೆಲ್ಲವೂ ಕೂಡ ನಮಗೂ ಎಲ್ಲಿ ಗೊತ್ತಿತ್ತು ಅಲ್ವಾ, ಇವ್ರಿಗೆಲ್ಲ CMS ಸಿಬ್ಬಂದಿಗೆ ಗೊತ್ತಿರುತ್ತೆ.
ನಮಗೂ ಗೊತ್ತಿರ್ಲಿಲ್ಲ.
ಹಾಗಾಗಿ ಇಂಥ ಒಂದು ಪ್ಲಾನ್ ಅನ್ನ ಮಾಡ್ಕೊಂಡಿರ್ತಾರೆ. ಅದರಲ್ಲೂ ಕೂಡ ಬುಧವಾರ Robbery ಮಾಡ್ಬೇಕು ಅಂತ ಹೇಳಿ ಪ್ಲಾನ್ ಮಾಡ್ಕೊಂಡಿದ್ರು. ಆದ್ರೆ ಇದಾಗಿದ್ದು ಸೋಮವಾರ, ಬಹುಶಃ ಸೋಮವಾರ ಮಧ್ಯಾಹ್ನ ಆಯ್ತು ಆಗಿರುವಂತದ್ದು.
ಹ್ಮ್ ಹ್ಮ್
ಬ್ಯಾಂಕ್ನಿಂದ ಬುಧವಾರ ಅತಿ ಹೆಚ್ಚಾಗಿ ಹಣ ವರ್ಗಾವಣೆ ಆಗುತ್ತೆ ಅನ್ನುವಂತ ಒಂದು ಮಾಹಿತಿ ಇತ್ತು. ಹಾಗಾಗಿ ಬೇರೆ ದಿನಗಳಿಗೆ, ಬೇರೆ ವೀಕೆಂಡ್ ಇರ್ಬೋದು ಅಥವಾ ವೀಕ್ ಡೇಸ್ ಅಲ್ಲೇ ಇರ್ಬೋದು, ಇದೆಲ್ಲವೂ ಕೂಡ ನಾವು ಕಂಪೇರ್ ಮಾಡಿದ್ರೆ ಬುಧವಾರ ಅತಿ ಹೆಚ್ಚಾಗಿ ಹಣ ರವಾನೆ ಆಗುತ್ತೆ ಅನ್ನುವಂಥ ಮಾಹಿತಿ ಇತ್ತು ಯಾರಿಗೆ.
ಹ್ಮ್ ಹ್ಮ್ ಹ್ಮ್
ಅದರಲ್ಲೂ ಕೂಡ ವಿಶೇಷವಾಗಿ ಈಗ ಸೇವಿಯರ್ ಇರ್ಬೋದು ಅಥವಾ ಈ ಗೋಪಿ ಇರ್ಬೋದು, ಇವ್ರಿಗೆಲ್ಲರಿಗೂ ಕೂಡ ಮಾಹಿತಿ ಇತ್ತು. ಹಾಗಾಗಿ ಯಾವಾಗ ಈ ಒಂದು ATM ಹಣ ಏನು ಅಥವಾ ಈ ಒಂದು ವಾಹನ ಅಲ್ಲಿಂದ ಮೂವ್ ಆಗ್ತಾ ಇತ್ತು, ಆವಾಗ ಇವ್ರು ಮೆಸೇಜ್ ಅನ್ನು ಕೂಡ ಕೊಟ್ಟಿರ್ತಾರೆ. ಆದ್ರೂ ಕೂಡ ನೋಡಿ, ಇಂತಹ ವಿಚಾರ ಅಂದ್ರೆ ಬುಧವಾರನೇ ಹಣ ನಿಜವಾಗ್ಲೂ ಕೂಡ ವರ್ಗಾವಣೆ ಆಗತ್ತೆ ಅಥವಾ ಅತಿ ಹೆಚ್ಚಾಗಿ ಹಣ ವರ್ಗಾವಣೆ ಆಗುವಂತ ದಿನ ಒಂದು ಬೇರೆ ವೀಕ್ ಡೇಸ್ ಕಂಪೇರ್ ಮಾಡಿದ್ರೆ ಬುಧವಾರ ಅಂತೇಳಿ ಎಲ್ಲರಿಗೂ ಗೊತ್ತಿರುವಂತ ವಿಚಾರ ಅಂತೂ ಅಲ್ಲ ಇದು.
ಹ್ಮ್ ಹೌದು.
ಆಲ್ಮೋಸ್ಟ್ ತುಂಬಾ ಜನ ಗೊತ್ತಿರಲ್ಲ. ಆದ್ರೂ ಕೂಡ ಇಲ್ಲಿ ಯಾರಿಗ್ ಗೊತ್ತಿತ್ತಲ್ಲ ಅವರೇ ಇದೀಗ ಮಿಸ್ಯೂಸ್ ಮಾಡ್ಕೊಂಡಿರುವಂತದ್ದು. ಹಾಗಾಗಿ ಕೆಲವೊಂದು ವಿಚಾರಗಳು ಗೊತ್ತಾಗಿಲ್ಲ ಅಂತಂದ್ರೆ ತುಂಬಾ ಒಳ್ಳೇದು ಅಂತ ಅನ್ಸುತ್ತೆ. ಅದ್ರಲ್ಲಿ ನೋಡಿ, ಇವಾಗ ನಮಗೂ ಕೂಡ ಅಥವಾ ಬೇರೆಯವ್ರಿಗೂ ಕೂಡ ಬಹುಶಃ ಇದು ಮಾಹಿತಿ ಇರ್ಲಿಲ್ಲ ಅನ್ಸುತ್ತೆ.
ಹೌದು, ಗೊತ್ತಿರಲ್ಲ.
ಬುಧವಾರನೇ ಅತಿ ಹೆಚ್ಚಾಗಿ ಹಣ ಏನಿದೆ ಟ್ರಾನ್ಸ್ಫರ್ ಆಗುತ್ತೆ ಅನ್ನುವಂಥದ್ದು ಈ ಒಂದು ಪ್ರಕರಣದಿಂದಲೇ ತುಂಬಾ ಜನ ಗೊತ್ತಾಗಿರ್ಬೋದು. ಹಾಗಾಗಿ ಇವ್ರಿಗೂ ಕೂಡ ಮಾಹಿತಿ ಇತ್ತು. ಕಾರಣ ಏನು ಅಂತಂದ್ರೆ ಅಲ್ಲಿರುವಂತವರೇ ಮಾಜಿ ಸಿಬ್ಬಂದಿ ಆಗಿರ್ತಾರೆ, CMS ಸಿಬ್ಬಂದಿ ಆಗಿರ್ತಾರೆ, ಅಥವಾ ಇವನೊಬ್ಬ ಪೊಲೀಸ್ ಕಾನ್ಸ್ಟೇಬಲ್ ಆಗಿರ್ತಾನೆ. ಎಲ್ಲವೂ ಕೂಡ ಸೇರಿ ಈ ಒಂದು ಪ್ಲಾನ್ ರೆಡಿ ಆಗಿರುವಂತದ್ದು.
ನೋಡಿ, ಮತ್ತೊಂದು ಅಪ್ಡೇಟ್, ಪೊಲೀಸರ ತನಿಖೆಯ ಪ್ಲಾನ್ ಅನ್ನ ಈ ಪೇದೆ ಅಣ್ಣಪ್ಪ ಚೆನ್ನಾಗಿ ಅರ್ತಿದ್ದ ಅಂತ ಅದನಿಗೆ ಗೊತ್ತಿತ್ತು ಯಾವ ರೀತಿ ಪ್ಲಾನ್ ಮಾಡಿದ್ರೆ ವರ್ಕೌಟ್ ಆಗುತ್ತೆ ಅಂತ ಹೇಳಿ. ಇದಕ್ಕಾಗಿ ಮಾಸ್ಟರ್ ಪ್ಲಾನ್ ಮಾಡಿ ಅಣ್ಣಪ್ಪ ಸ್ಕೆಚ್ ಹಾಕಿದ. ಪೊಲೀಸರನ್ನ ಯಾಮಾರಿಸಲು ಪ್ಲಾನ್ ಮಾಡಿದ್ನಂತೆ ಅಣ್ಣಪ್ಪ. ಹಾಗಾದ್ರೆ ಎಲ್ಲೆಲ್ಲಿ ಪೊಲೀಸರ ನಿರ್ಲಕ್ಷ್ಯ ಆಯ್ತು, ಬೆಂಗಳೂರು ಪೊಲೀಸರು ಮಾಡಿದಂತಹ ತಪ್ಪುಗಳು ಏನು, ಏನೇನ್ ತಪ್ಪುಗಳು ಮಾಡಿದ್ರು, ಎಲ್ಲೆಲ್ಲಿ ನಿರ್ಲಕ್ಷ್ಯ ಆಯ್ತು ಈ ಒಂದು ಪ್ರಕರಣದಲ್ಲಿ? ಹಾಗಾದ್ರೆ ಅಣ್ಣಪ್ಪ ಯಾವ ರೀತಿ ಸಂಚನ್ನ ರೂಪಿಸಿದ, ಪೊಲೀಸರನ್ನ ಹೇಗಾದ್ರೂ ಮಾಡಿ ಚಳ್ಳೆಹಣ್ಣು ತಿನ್ನಿಸ್ಬೇಕು ಪೊಲೀಸರಿಗೆ ಅನ್ನುವಂಥದ್ದು ಈತನಿಗೆ ಚೆನ್ನಾಗಿ ಗೊತ್ತಿತ್ತು. ಹೇಳಿ ಕೇಳಿ ಈತ ಕ್ರೈಮ್ ಬೀಟ್ ನಲ್ಲಿ ಇದ್ದಾತ. ಯಾಕಂತಂದ್ರೆ ಇಂತಹ ಪ್ರಕರಣಗಳ ಸಾಕಷ್ಟು ಅಂದ್ರೆ ಸಾಕಷ್ಟು ಈತ ಹ್ಯಾಂಡಲ್ ಮಾಡಿರ್ತಾನೆ. ಹಾಗಾಗಿ ಈತನಿಗೆ ಚೆನ್ನಾಗಿ ಗೊತ್ತಿತ್ತು ಯಾವ ರೀತಿ ಪ್ಲಾನ್ ಮಾಡ್ಬೇಕು, ಆ ಪ್ಲಾನ್ ಯಾವ ರೀತಿ ವರ್ಕೌಟ್ ಆಗತ್ತೆ. ನೋಡಿ, ಈತ ಪೊಲೀಸ್ ಆಗೆ ಪೊಲೀಸರಿಗೆ ಚಳ್ಳೆ ಹಣ್ಣು ತಿನ್ನಿಸ್ಬಿಟ್ಟಿದಾನಲ್ಲ, ಏನ್ ಹೇಳ್ಬೇಕು ಈತನಿಗೆ? ಇದಕ್ಕಾಗಿ ಮಾಸ್ಟರ್ ಪ್ಲಾನ್ ಮಾಡಿ ಅಣ್ಣಪ್ಪ ಸ್ಕೆಚ್ ಹಾಕಿದ.
ಹ್ಮ್
ಪೊಲೀಸರನ್ನ ಯಾಮಾರಿಸೋದಕ್ಕಂತ ಹೇಳಿ ಪ್ಲಾನ್ ಮಾಡಿರ್ತಾನೆ ಈ ಅಣ್ಣಪ್ಪ.
ಹ್ಮ್
ಹಾಗಾದ್ರೆ ಪೊಲೀಸರು ಎಲ್ಲೆಲ್ಲಿ ನಿರ್ಲಕ್ಷ್ಯವನ್ನ ಮೆರೆದಿದ್ದಾರೆ, ಎಲ್ಲೆಲ್ಲಿ ನಿರ್ಲಕ್ಷ್ಯ ಆಯಿತು ಅನ್ನುವಂತಹ ಪ್ರಶ್ನೆ ಸಹಜವಾಗೇ ಮೂಡುತ್ತೆ.
ಅಲ್ಲ, ಮೊದಲನೇದಾಗಿ ಪೊಲೀಸರು ನಿರ್ಲಕ್ಷ್ಯ ಹೌದು.
ಯಾಕಂತಂದ್ರೆ ಹೌದು.
ಇನ್ನೊಂದು ಇವ್ನು ಏನ್ ಮಾಡಿರ್ತಾನೆ, ಇವ್ನು ಹೇಗ್ ತಗ್ಲಾಕೊಂಡ ಆಕ್ಚುಲಿ ಅಂತಂದ್ರೆ ಕೇಳಿ, ಇವ್ನ್ ಪದೇ ಪದೇ ಫೋನ್ ಮಾಡಿ ಅಲ್ಲಿ ಕೇಳಿರ್ತಾನೆ.
ಹ್ಮ್ ಹ್ಮ್ ಹ್ಮ್
ಮೊದಲನೇದಾಗಿ ಇವನ ಒಂದು ವ್ಯಾಪ್ತಿಯಲ್ಲಿ ಆ ಕೇಸ್ ಬರೋದಿಲ್ಲ, ಅಥವಾ ಅವನ ಒಂದು ಸ್ಟೇಷನ್ ಅಲ್ಲಿ ಅಥವಾ ಅವನಿಗೂ ಆ ಕೇಸ್ಗೂ ಸಂಬಂಧನೇ ಇರೋದಿಲ್ಲ.
ಹೌದು.
ಆದ್ರೂ ಕೂಡ ಇವ್ನು ಏನ್ ಮಾಡ್ತಿರ್ತಾನೆ ಅಂತಂದ್ರೆ ಪದೇ ಪದೇ ಯಾವೊಂದು ಪೊಲೀಸ್ ಸ್ಟೇಷನ್ ಅವ್ರಿಗೆ ಅಥವಾ ಪೊಲೀಸ್ ಅವ್ರಿಗೆ ಕಾಲ್ ಮಾಡಿ ಮಾಡಿ ಮಾಹಿತಿಯನ್ನ ಪಡಿತಾ ಇರ್ತಾನೆ. ಅಂದ್ರೆ ಈ ಒಂದು ಕೇಸ್ ಎಲ್ಲರಿಗೂ ಹೋಯ್ತು, ಏನಾಯ್ತು, ಹೇಗಾಯ್ತು, ಇದ್ರಲ್ಲಿ ಯಾರ್ಯಾರು ತಗ್ಲಾಕೊಂಡಿದ್ದಾರೆ, ಹೇಗಾಯ್ತು, ಅಥವಾ ನೀವ್ ಯಾವಾಗ ಹೋಗಿ ಇದನ್ನ ಕಂಡು ಹಿಡಿದ್ರಿ ಎಲ್ಲವೂ ಕೂಡ, ಅಥವಾ ನಿಜವಾಗ್ಲೂ ಕೂಡ ಈ ಒಂದು ಕೇಸಲ್ಲಿ ಎಷ್ಟು ಟೀಮ್ ಇದೆ ಈಗ ರಚನೆ ಆಗಿದೆ ಎಲ್ಲವೂ ಕೂಡ ಇವನು ಮಾಹಿತಿಯನ್ನ ಕೇಳ್ತಾ ಇರ್ತಾನೆ. ಅವಾಗ ಸ್ವಲ್ಪ ಪೊಲೀಸರ್ಗೂ ಕೂಡ ಎಲ್ಲೋ ಮಿಸ್ ಹೊಡಿಯುತ್ತೆ, ಇವನಿಗೆ ಸಂಬಂಧನೇ ಇಲ್ಲ ಈ ಒಂದು ಕೇಸ್ಗೂ ಅಥವಾ ಅಣ್ಣಪ್ಪನಿಗೂ ಸಂಬಂಧನೇ ಇಲ್ಲ, ಆದ್ರೂ ಇವನಾಕೆ ಇಷ್ಟೊಂದು ತಲೆ ಕೆಡ್ಸ್ಕೊತಿದ್ದಾನಲ್ಲ ಅಂತೇಳಿ ಖಂಡಿತವಾಗಿಯೂ ಕೂಡ ಪೊಲೀಸರ್ಗೆ ಯಾವಾಗ ಮಿಸ್ ಹೊಡೆಯುತ್ತೋ ಅವಾಗ ಇವನು ಕೂಡ ಲಾಕ್ ಮಾಡ್ಕೊಂಡ್ಬಿಡ್ತಾನೆ.
ಹ್ಮ್ ಅನುಮಾನ ಬರುತ್ತೆ. ಹ್ಮ್ ಹೌದು ಹೌದು ಹೌದು, ಆಬ್ವಿಯಸ್ಲಿ. ಹ್ಮ್
ಯಾವಾಗ ಇವನ್ ಲಾಕ್ ಮಾಡ್ಕೊಂಡು ಒಂದೆರಡು ಬಿಡ್ತಾರಲ್ಲ, ಅವಾಗ ಇವನು ಒಂದೊಂದೇ ಒಂದೊಂದೇ ಬಾಯ್ ಬಿಡ್ತಾನೆ. ಅವಾಗ ಎಲ್ಲವೂ ಕೂಡ ಸತ್ಯ ಹೊರಗ್ ಬರುತ್ತೆ, ಅವಾಗ ಗೊತ್ತಾಗುತ್ತೆ ಇವನು ಕೂಡ ಇದ್ರಲ್ಲಿ ಭಾಗಿಯಾಗಿದ್ದಾನೆ ಅಂತೇಳಿ.
ನಿಜಕ್ಕೂ ಒಂದು ರೀತಿಯಾದಂತಹ, ಹೌದು, ಇದೊಂದು ನಿಜಕ್ಕೂ ನಾಚಿಕೆಗೇಡಿನ ಸಂಗತಿ ಅಂದ್ರೂ ತಪ್ಪಾಗ್ಲಿಕ್ಕಿಲ್ಲ. ಪೊಲೀಸರೇ ಪೊಲೀಸರಿಗೆ ಯಾವ ರೀತಿ ಯಾಮಾರಿಸ್ತಾರೆ ನೋಡಿ.
ಹ್ಮ್
ಈತ ಕುತ್ಕೊಂಡು ಯಾವ ರೀತಿ ಸ್ಕೆಚ್ ಹಾಕ್ದ, ಪೊಲೀಸರನ್ನೇ ಯಾಮಾರಿಸುವಂತಹ ಪ್ಲಾನ್ ಮಾಡ್ದ, ಮಾಸ್ಟರ್ ಪ್ಲಾನ್ ಮಾಡ್ಬಿಟ್ಟಿದ. ಪೊಲೀಸರು ಎಲ್ಲೋ ಒಂದ್ ಕಡೆ ಪಾಪ ಅವ್ರ ನಿರ್ಲಕ್ಷ್ಯವನ್ನ ಮರೆತು ಬಿಟ್ಟಿದ್ರು. ಯಾಕಂತಂದ್ರೆ ಈ ಪೊಲೀಸ್ ಇಲಾಖೆಯಲ್ಲಿ ಪೊಲೀಸರು ಈ ರೀತಿಯಾಗಿ ಮಾಡೋದು ತೀರಾ ಕಡಿಮೆ. ಅಂತದ್ರಲ್ಲಿ ಈ ರೀತಿಯಾಗಿ ಈತ ಕ್ರೈಮ್ ಬೀಟ್ ನಲ್ಲಿ ಈತನಿಗೆ ಚೆನ್ನಾಗಿ ಗೊತ್ತಿತ್ತು ಹೇಗೆ ಪ್ಲಾನ್ ಮಾಡಿದ್ರೆ ವರ್ಕೌಟ್ ಆಗುತ್ತೆ, ಎಲ್ಲವೂ ಕೂಡ ಗೊತ್ತಿತ್ತು. ಎಲ್ಲೋ ಒಂದು ಕಡೆ ಪೊಲೀಸರು ಮಾಡಿದಂತಹ ತಪ್ಪುಗಳು ಹುಡುಕ್ತಾ ಹೋದ್ರೆ ಈತನ ಮೇಲೆ, ಅಂದ್ರೆ ಈತ ಸಾಚ ಅಂತ ತೋರಿಸ್ಕೊಳ್ಬೇಕಲ್ವಾ, ನಾನೇನೋ ಈ ಒಂದು ಪ್ರಕರಣದಲ್ಲಿ ತಪ್ಪು ಮಾಡಿಲ್ಲ, ನೀವು ಹೇಳಿದಾಗ ಈಗ ಕರೆ ಮಾಡಿ ಕರೆ ಮಾಡಿ ಕಾಲ್ ಮಾಡ್ತಾ ಇದ್ದ, ಏನೇನ್ ಆಗ್ತಾ ಇದೆ, ಏನೇನ್ ಅಪ್ಡೇಟ್ ಸಿಗ್ತಾ ಇದೆ, ಏನೇನ್ ಬೆಳವಣಿಗೆ ಆಗ್ತಾ ಇದೆ, ಈ ಒಂದು ಪ್ರಕರಣದಲ್ಲಿ ಯಾರೆಲ್ಲ ಆರೋಪಿಗಳಿದ್ದಾರೆ, ಏನೇನ್ ಆಗ್ತಾ ಇದೆ, ಎಲ್ಲೆಲ್ಲಿ ಹೋಗ್ತಾ ಇದೆ, ಇವೆಲ್ಲ ಕೂಡ ಕೇಳುವಂತಹ ಒಂದು ಏನು ಐಡಿಯಾ ಮಾಡ್ತಾ ಇದ್ದ.
ಹ್ಮ್ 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 ಹೌದು, ಐಡಿಯಾ ಮಾಡ್ಕೊಳ್ತಿದ್ದಾರೆ. ಎಸ್ ನೋಡಿ, ಬಸವನಗುಡಿ ಕಡಲೆಕಾಯಿ ಪರೀಕ್ಷೆಗಾಗಿ ಕಾದಿದ್ರು ಈ ರಾಬರ್ಸು. ನವೆಂಬರ್ 19ರಂದು Robbery ಮಾಡಲು ಮುಹೂರ್ತ ಫಿಕ್ಸ್ ಮಾಡ್ಕೊಂಡಿದ್ರು. ಕಡಲೆಕಾಯಿ ಪರಿಷೆಯ ಬಂದೋಬಸ್ತ್ನಲ್ಲಿದ್ದಂತಹ ಪೊಲೀಸರು ಇದೇ ಟೈಮಲ್ಲಿ ಈ ಒಂದು Robbery ಮಾಡಬೇಕು ಅಂತ ಹೇಳಿ ಪ್ಲಾನಿಂಗ್ ಅನ್ನ ಮಾಡ್ಕೊಂಡಿರ್ತಾರೆ ಈ ಕಳ್ಳರು. ಈ ಟೈಮ್ನಲ್ಲೇ ಪೊಲೀಸರ ಓಡಾಟ ಹಾಗೂ ಗಮನ ಇರೋದಿಲ್ಲ ಇವರಿಗೆ. ಮಧ್ಯಾಹ್ನ ಊಟದ ಟೈಮ್ನಲ್ಲೇ ದರೋಡೆಗೆ ಪ್ಲಾನ್ ಮಾಡ್ಕೊಳ್ತಾರೆ. ಆ ಟೈಮಲ್ಲಿ ಇದೆಲ್ಲವೂ ಕೂಡ ಸಕ್ಸಸ್ ಆಗುತ್ತೆ.
ಹ್ಮ್
ಆದ್ರೆ ಕೇವಲ ಆ ಕ್ಷಣಕ್ಕೆ ಮಾತ್ರ ಇದು ಸಕ್ಸಸ್ ಆಗಿರುವಂತದ್ದು, ಕಂಪ್ಲೀಟ್ ಆಗಿ ಇದು ಸಕ್ಸಸ್ ಆಗಿಲ್ಲ. ನಿಜವಾಗ್ಲೂ ಕೂಡ ಇವ್ರೇನಾದ್ರೂ ಓಡೋಗಿದ್ದಿದ್ರೆ ಮಾತ್ರ ಇದು ಸಕ್ಸಸ್ ಆಗ್ತಾ ಇತ್ತು. ಇಲ್ಲಿ ಸಕ್ಸಸ್ ಅಂತ ಹೇಳಕ್ ಆಗೋದಿಲ್ಲ.
ಹೌದು.
ಆಕ್ಚುಲಿ ಇಲ್ಲಿ ಸಕ್ಸಸ್ ಆಗಿರುವಂತದ್ದು ನಮ್ಮ ಬೆಂಗಳೂರಿನ ಪೊಲೀಸವರು ಅಂತ ಹೇಳ್ಬೋದು. ನೋಡಿ, ಮೊದಲನೇದಾಗಿ ನವೆಂಬರ್ 19ರಂದು Robbery ಮಾಡ್ಬೇಕು ಅಂತೇಳಿ ಇವರು ಮುಹೂರ್ತನ ಫಿಕ್ಸ್ ಮಾಡ್ಕೊಂಡಿರ್ತಾರೆ.
ಹ್ಮ್ ಹ್ಮ್ ಓಕೆ.
ಅದೇ ದಿನ ಮಾಡ್ಬೇಕು ಅಂತೇಳಿ ಮೊದಲನೇದಾಗಿ ಒಂದು ಫಿಕ್ಸ್ ಮಾಡ್ಕೊಂಡಿರ್ತಾರೆ. ತದನಂತರ ಬುಧವಾರನೇ ಅತಿ ಹೆಚ್ಚಾಗಿ ಈ ಒಂದು ಹಣ ವರ್ಗಾವಣೆ ಆಗುತ್ತೆ ಅನ್ನುವಂಥದ್ದು ಗೊತ್ತಿರುತ್ತೆ.
ಹ್ಮ್
ಅದಾದ ನಂತರ ಕಡಲೆಕಾಯಿ ಪರಿಷೆ ಗೊತ್ತಲ್ಲ, ಕಡಲೆಕಾಯಿ ಪರಿಷೆ ಅಂತಂದ್ರೆ ಯಾವ ಮಟ್ಟಕ್ಕೆ ಸಡಗರ ಸಂಭ್ರಮ ಇರುತ್ತೆ, ನೂರಾರು ಜನ ಸಾವಿರಾರು ಜನ ಬರ್ತಾರೆ ಆ ಒಂದು ಪರಿಷೆಗೆ.
ಹೌದು ಹೌದು. ಹ್ಮ್
ಹಾಗಾಗಿ ಪ್ರತಿ ವರ್ಷ ನಡೆಯುವಂತ ಈ ಒಂದು ಹಬ್ಬದ ವಾತಾವರಣ. ಹಾಗಾಗಿ ಈ ಒಂದು ಸಂದರ್ಭದಲ್ಲಿ ಯಾವುದೇ ಒಂದು ಅಹಿತಕರ ಘಟನೆ ಆಗ್ಬಾರ್ದು ಅಂತ ಹೇಳಿ ಪೊಲೀಸರು ಆ ಒಂದು ಬ್ಯುಸಿಯಲ್ಲಿ ಇರ್ತಾರೆ. ಅಲ್ಲಿ ಬಂದೋಬಸ್ತಲ್ಲಿ ಸಾಕಷ್ಟು ಪ್ರಮಾಣದಲ್ಲಿ ಜನ ಬರ್ತಾರೆ ಅಂತ ಹೇಳಿ ಯಾವುದೇ ಒಂದು ಸಮಸ್ಯೆ ಆಗ್ಬಾರ್ದಪ್ಪ, ಮತ್ತೆ ಏನಾದ್ರೂ ಎಡವಟ್ಟಾಗುತ್ತಾ ಅಂತ ಹೇಳಿ ಇಲ್ಲಿ ಪೊಲೀಸರು ಬ್ಯುಸಿ ಆಗಿರ್ತಾರೆ ಅಥವಾ ಅಲ್ಲಿ ಒಂದು ಬಂದೋಬಸ್ತನ್ನ ಮಾಡ್ಕೊಂಡಿರ್ತಾರೆ, ಅಲ್ಲಿ ಗಮನ ಇಟ್ಕೊಂಡಿರ್ತಾರೆ.
ಹೌದು, ಸಾಕಷ್ಟು ಪ್ರಮಾಣದಲ್ಲಿ. ಹ್ಮ್
ಈ ಟೈಮ್ ನಲ್ಲಿ ಎಲ್ಲೋ ಒಂದ್ ರೀತಿಯಾಗಿ ಏನು ಡೈವರ್ಟ್ ಆಗುತ್ತಲ್ಲ ಮೈಂಡು, ಈ ಟೈಮಲ್ಲಿ ಇವ್ರು ಮಾಡ್ಬೇಕು ಅಂತ ಹೇಳಿ ಮತ್ತೆ ಪ್ಲಾನ್ ಮಾಡ್ಕೊಳ್ತಾರೆ.
ಹ್ಮ್
ಮಧ್ಯಾಹ್ನ ಊಟದ ಟೈಮ್ನಲ್ಲೇ ದರೋಡೆಗೆ ಪ್ಲಾನ್ ಮಾಡಿ ಕೊನೆಗೆ ಸಕ್ಸಸ್ ಅಂತ ನಾವು ಹೇಳಕ್ಕಾಗೋದಿಲ್ಲ. ಆ ಕ್ಷಣಕ್ಕೆ ಮಾತ್ರ ಇವರು ಒಂದ್ ರೀತಿಯಾಗಿ ಹೌದು ನಾವು ಸಕ್ಸಸ್ ಆಗ್ಬಿಟ್ವಿ, ನಿಜವಾಗ್ಲೂ ಇನ್ನೇನ್ ಹಣ ಬಂದ್ಬಿಡ್ತು, ಇನ್ನೇನ್ ನಾವ್ ಇನ್ ಮುಂದೆ ನಮ್ಗೆ ಯಾರಿಗೂ ಕೇಳೋದಿಲ್ಲ, ಅಥವಾ ಇನ್ ಮುಂದೆ ಆದ್ರೂ ನಾವು ರಾಯಲ್ ಆಗಿ ಬಾಳ್ಬೋದು ಅಂತ ಐಷಾರಾಮಿ ಜೀವನ ನಮ್ಗೆ ಸಿಗುತ್ತೆ ಅನ್ನುವಂಥದ್ದು ಅವ್ರ ತಲೆಯಲ್ಲಿ ಇರುತ್ತೆ ಆ ಕ್ಷಣಕ್ಕೆ ಮಾತ್ರ. ಆದ್ರೆ ಎಲ್ಲವೂ ಕೂಡ ಕೇವಲ ಎರಡೇ ದಿನದಲ್ಲಿ ವಾಪಸ್ ಎಲ್ಲ ಇಳ್ದು ಹೋಗುತ್ತೆ. ಹಾಗಾಗಿ ಮೊದಲನೇದಾಗಿ ಕಡಲೆಕಾಯಿ ಪರಿಷೆ ಅವ್ರು ಗಮನದಲ್ಲಿ ಇಟ್ಕೊಂಡಿರ್ತಾರೆ, ಬುಧವಾರ ಅನ್ನುವಂಥದ್ದು ಗಮನದಲ್ಲಿ ಇಟ್ಕೊಂಡಿರ್ತಾರೆ, ಹೇಗ್ ಮಾಡ್ಬೇಕು ಅಂತ ಹೇಳಿ ಒಂದು ಟೀಮ್ ರೆಡಿ ಮಾಡ್ಕೊಂತಾರೆ.
ಹೌದು. ಹ್ಮ್
ಎಲ್ಲವೂ ಕೂಡ ನೋಡ್ತಾ ಇದ್ರೆ ಆಲ್ಮೋಸ್ಟ್ ಇದು ನಿಜವಾಗ್ಲೂ ಈ ಒಂದು ಪ್ರಕರಣ ಇದೆಯಲ್ಲ, ಇದನ್ನ ಯಾರಾದ್ರೂ ಡೈರೆಕ್ಟರ್ಸ್ ನೋಡಿದ್ರೆ ಇದೊಂದು ಪಕ್ಕ ಒಂದು ಸಿನಿಮಾ ಆಗುತ್ತೆ ಅಂತ ಅನಿಸ್ತಾ ಇದೆ.
ಪಕ್ಕಾ ಪ್ಲಾನ್. ಹೌದು, 100%.
ಪಕ್ಕ ಸಿನಿಮಾ ಮಾಡ್ಬಿಡ್ತಾರೆ ಇದನ್ನ, ಆ ರೀತಿಯಾಗಿ ಒಂದು ಇದೆ.
ಪಾಪ ಪೊಲೀಸರಿಗೆ ಏನ್ ಗೊತ್ತಿತ್ತು, ಬಸವನಗುಡಿ ಕಡಲೆಕಾಯಿ ಪರಿಷೆ ಅಂತಂದ್ರೆ ಸಾಕಷ್ಟು ಪ್ರಮಾಣದಲ್ಲಿ ಜನ ಬರ್ತಾರೆ, ಅದು ಲಕ್ಷಾಂತರ ಮಂದಿ ಬರ್ತಾರೆ. ಹೇಳಿ ಕೇಳಿ ಅಲ್ಲಿ ಏನು 100 ಜನ ಪೊಲೀಸರನ್ನ ನಿಯೋಜನೆ ಮಾಡಿದ್ರೆ ಆಗಲ್ಲ ಅನ್ನುವಂತಹ ಕಾರಣಕ್ಕಾಗಿ ಸಾಕಷ್ಟು ಸ್ಟೇಷನ್ಗಳಿಂದ ಅಲ್ಲಿ ನಿಯೋಜನೆ ಮಾಡಿರ್ತಾರೆ.
ಎಸ್
ಅವರು ಅದ್ರಲ್ಲಿ ಬಿಸಿ ಆಗ್ಬಿಡ್ತಾರೆ. ಯಾಕಂತಂದ್ರೆ ಈ ನೂಕು ನುಗ್ಗುಲು ಉಂಟಾಗ್ಬಿಟ್ಟೆ, ಆಮೇಲೆ ಏನಾದ್ರೂ ಸಾವು ನೋವು ಸಂಭವಿಸ್ಬಿಟ್ರೆ ಪೊಲೀಸರ ಮೇಲೆ ಬರುತ್ತೆ ಅನ್ನುವಂತಹ ಕಾರಣಕ್ಕಾಗಿ ಕಟ್ಟೆಚ್ಚರವನ್ನ ವಹಿಸಿರ್ತಾರೆ.
ಎಸ್
ಅಂತ ಸಮಯ ನೋಡ್ಕೊಂಡು ಇವರು ಈ ರೀತಿಯಾದಂತಹ ಮಾಸ್ಟರ್ ಪ್ಲಾನ್ ಅನ್ನ ಮಾಡ್ಬಿಟ್ಟಿದ್ರು.
ಮಾಡಿದ್ದಾರೆ. ಎಸ್ ಎಸ್ ನೋಡಿ, 7 ಕೋಟಿ ದರೋಡೆ ಬೆನ್ನಲ್ಲೇ ಕಂಟ್ರೋಲ್ ರೂಮ್ಗೆ ಕರೆ ಕೂಡ ಮಾಡಿದ್ದಾರೆ. ಕರೆ ಬಂದ ಟೈಮ್ನಲ್ಲೇ ಊಟ ಮಾಡೋದ್ರಲ್ಲಿ ಖಾಕಿ ಬ್ಯುಸಿ ಆಗಿದ್ರು. ಹುಸಿ ಕರೆ ಅಂತ ಹೇಳಿ ಸುಮ್ನಾಗಿತ್ತು ಕಂಟ್ರೋಲ್ ರೂಮ್ ಸಿಬ್ಬಂದಿ. ಅಷ್ಟರಲ್ಲಿ ಕರ್ನಾಟಕ ಬಿಟ್ಟು ಆಂಧ್ರಕ್ಕೆ ದರೋಡೆಕೋರರು ಎಸ್ಕೇಪ್ ಆಗ್ಬಿಟ್ಟಿದ್ದಾರೆ. ಆ ಒಂದು ಗ್ಯಾಪ್ ಅಲ್ಲಿ ಎಸ್ಕೇಪ್ ಆಗ್ಬಿಟ್ಟಿದ್ದಾರೆ. ನೋಡಿ, 7 ಕೋಟಿ ದರೋಡೆ ಬೆನ್ನಲ್ಲೇ ಕಂಟ್ರೋಲ್ ರೂಮ್ಗೆ ಕರೆ ಬಂದಿತ್ತು. ಕರೆ ಬಂದ ಟೈಮ್ನಲ್ಲಿ ಊಟ ಮಾಡ್ಕೊಂಡು ಪಾಪ ಬ್ಯುಸಿ ಆಗಿದ್ರು. ಯಾರೋ ಸುಮ್ನೆ ಫೇಕ್ ಕಾಲ್ ಮಾಡಿರ್ಬೋದು ಅಂತ ಹೇಳಿ ಬಿಟ್ಟಾಕು ಅಂತ ಹೇಳಿ ಸುಮ್ನೆ ಬಿಟ್ಬಿಟ್ರು. ಅಷ್ಟರಲ್ಲಿ ಕರ್ನಾಟಕವ ಬಿಟ್ಟು ಆಂಧ್ರಕ್ಕೆ ಎಸ್ಕೇಪ್ ಆಗ್ಬಿಟ್ಟಿದ್ದಾರೆ ಈ ಕಳ್ಳರು.
ಹ್ಮ್
ಹಾಗಾಗಿ ಅಷ್ಟರಲ್ಲಿ ಕರ್ನಾಟಕ ಬಿಟ್ಟು ಆಂಧ್ರಕ್ಕೆ ದರೋಡೆಕೋರರು ಎಸ್ಕೇಪ್ ಆಗಿರ್ತಾರೆ. ದರೋಡೆ ಕರೆ ಬಂದ ಮೇಲೂ ಕೂಡ ಲೇಟ್ ಆಗಿ ಅಲರ್ಟ್ ಆಗಿದ್ ಯಾಕೆ ಪೊಲೀಸರು? ನಿಜವಾಗ್ಲೂ ಇದು ಒಂದ್ ರೀತಿಯಾಗಿ ನಿರ್ಲಕ್ಷ್ಯ ಅಂತ ಹೇಳ್ಬೋದು. ಠಾಣೆಗೆ ಇನ್ನೂ ಬಂದಿಲ್ಲ ಅಂತ ಹೇಳಿ ಕಾದಿದ್ದಂತಹ ಪೊಲೀಸರು, ಹಾಗಾಗಿ ಆಗ್ನೇಯ ವಿಭಾಗವೋ ದಕ್ಷಿಣ ವಿಭಾಗವೋ ಅನ್ನೋ ಗೊಂದಲ ಇವ್ರಿಗಿರುತ್ತೆ. ಇದೇ ಗೊಂದಲವನ್ನ ಸೃಷ್ಟಿ ಮಾಡ್ಬೇಕು ಅಂತ ಹೇಳಿ ಈ ಒಂದು ಕಳ್ಳರ ಪ್ಲಾನ್ ಇರುತ್ತೆ, ಹಂಗೆ ಆಗುತ್ತೆ ಇದು. ಗೊಂದಲದಲ್ಲೇ 1 ಗಂಟೆ ವ್ಯರ್ಥ ಮಾಡಿದಾರಂತೆ ಪೊಲೀಸರು. ಅಷ್ಟರಲ್ಲಿ ತಮ್ಮ ಪ್ಲಾನ್ ನಂತೆ ರಾಜ್ಯ ದಾಟಿದ್ದಾರೆ ರಾಬರ್ಸ್. ಹಾಗಾಗಿ ದರೋಡೆಗೆ ಕರೆ ಬಂದ ಮೇಲೆಯೂ ಕೂಡ ಒಂದು ಕಡೆ ಅಲರ್ಟ್ ಆಗೋದಿಲ್ಲ, ಯಾವ್ದೋ ಫೇಕ್ ಕಾಲ್ ಅಂತ ಹೇಳಿ ಸುಮ್ಮನಾಗಿರ್ತಾರೆ, ಊಟ ಮಾಡ್ಕೊಂಡು ತಮ್ಮ ಪಾಡಿಗೆ ತಾವಿರ್ತಾರೆ. ಆದ್ರೆ ಇದು ಆಗ್ನೇಯ ವಿಭಾಗನ ಅಥವಾ ದಕ್ಷಿಣ ವಿಭಾಗನ, ಇದು ನಮ್ಮ ಒಂದು ವ್ಯಾಪ್ತಿಗೆ ಬರುತ್ತಾ ಅಥವಾ ಬೇರೆ ಪೊಲೀಸ್ ಸ್ಟೇಷನ್ಗೆ ಬರುತ್ತಾ ಅಂತ ಹೇಳಿ ಇದೇ ಕನ್ಫ್ಯೂಷನ್ ಅಲ್ಲಿ ಇರ್ತಾರೆ. ಇದೇ ಗೊಂದಲದಲ್ಲಿ ಇದ್ದಂತಹ ಪೊಲೀಸರು ಕೇವಲ 1 ಅವರ್ ಸುಮ್ಮನೆ ಟೈಮ್ ವೇಸ್ಟ್ ಮಾಡ್ಬಿಡ್ತಾರೆ ಇಲ್ಲಿ. ಅಷ್ಟರಲ್ಲಿ ಇವ್ರೇನ್ ಮಾಡ್ತಾರೆ, ನಿಜವಾಗ್ಲೂ ಕೂಡ ಆ ಒಂದು ಗಡಿ ದಾಟಿ ಅಲ್ಲಿಂದ ಎಸ್ಕೇಪ್ ಆಗ್ಬಿಡ್ತಾರೆ.
ನೋಡಿ, 7 ಕೋಟಿ ದರೋಡೆಗೆ ಕುಡಿತ, ಜೂಜಾಟ, ಸಾಲವೇ ಇಲ್ಲಿ ಕಾರಣ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಸಿಕ್ಕಾಪಟ್ಟೆ ಸಾಲ ಮಾಡ್ಕೊಂಡಿದ್ರು ಗೋಪಿ ಹಾಗೂ ಸೇವಿಯರ್. ಸಾಲ ತೀರಿಸಲು ಎಟಿಎಂ ವಾಹನ ದರೋಡೆ ಮಾಡ್ತಾ ಇದ್ರು. 17,000 ಸಂಬಳ ಪಡೆಯುತ್ತಿದ್ದಂತಹ ಗೋಪಿ ಹಾಗೂ ಸೇವಿಯರ್ ಒಂದು ವರ್ಷದ ಹಿಂದೆಯೇ ಕೆಲಸ ಬಿಟ್ಟಿದ್ದಂತಹ ಸೇವಿಯರ್ ಕೂಡ ಕುಡಿತ, ಜೂಜಿಗೆ ಮಾಡಿದಂತಹ ಸಾಲ ತೀರಿಸಬೇಕು ಅಂತ ಹೇಳಿ ಈ ಒಂದು ಕೆಲಸ, ಈ ಒಂದು ದರೋಡೆಯನ್ನ ಮಾಡ್ತಾ ಇದ್ರು. ಬೆಂಗಳೂರಿನಲ್ಲಿ 7 ಕೋಟಿ ದರೋಡೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನೋಡಿ, ಪ್ರಕರಣ ಸಂಬಂಧ ಮತ್ತೋರ್ವ ಆರೋಪಿ ಇದೀಗ ಅರೆಸ್ಟ್ ಆಗಿದ್ದಾನೆ ಅನ್ನೋ ಮಾಹಿತಿ ಕೂಡ ಸಿಗ್ತಾ ಇದೆ. ಮತ್ತೋರ್ವ ಆರೋಪಿ ರಾಕೇಶ್ ಬಂಧನ ಆಗಿದೆ. ತಡರಾತ್ರಿ ಪೊಲೀಸ್ ಠಾಣೆಗೆ ಬಂದಿದ್ದಂತಹ ರಾಕೇಶ್ ಬಂಧಿತ ಆರೋಪಿ ರವಿ ತಮ್ಮ ರಾಕೇಶ್ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಆರೋಪಿ ರಾಕೇಶ್ ಬಂಧಿಸಿ ಪೊಲೀಸರು ವಿಚಾರಣೆ ಕೂಡ ನಡೆಸ್ತಾ ಇದ್ದಾರೆ. ಪ್ರಕರಣ ಸಂಬಂಧಪಟ್ಟಂತೆ ಮತ್ತೊಬ್ಬ ಆರೋಪಿ ಇದೀಗ ಲಾಕ್ ಆಗಿದ್ದಾನೆ. ಅದರಲ್ಲೂ ಕೂಡ ರಾಕೇಶ್ ಅನ್ನುವಂತಹ ವ್ಯಕ್ತಿ ಇದೀಗ ಅರೆಸ್ಟ್ ಆಗಿದ್ದಾನೆ. ಪೊಲೀಸರು ಹಣವನ್ನ ಎಲ್ಲಿ ಜಪ್ತಿ ಮಾಡಿದ್ರು ಅಂತ ಹೇಳಿ ಇವ್ರಿಗೂ ಕೂಡ ಗೊತ್ತಾಗೋದಿಲ್ಲ. ಹಾಗಾಗಿ ಇದೆಲ್ಲವೂ ಕೂಡ ಗೊತ್ತಾಗ್ತಾ ಇರುವಂತಹ ವಿಚಾರ. ಸದ್ಯಕ್ಕೆ ಏನ್ ಮಾಡ್ತಾ ಇದ್ರು, ಎಷ್ಟು ಜನ ಇದ್ರಲ್ಲಿ ಇರ್ತಾರೆ ಅನ್ನುವಂಥದ್ದು ನಿಜವಾಗ್ಲೂ ಕೂಡ ಗೊತ್ತಾಗ್ತಿರ್ಲಿಲ್ಲ. ದರೋಡೆ ಮಾಡಿದ ಹಣ ಎಲ್ಲಿ ಬಚ್ಚಿಟ್ಟಿದ್ರು, ಪೊಲೀಸರು ಹಣವನ್ನ ಎಲ್ಲಿ ಜಪ್ತಿ ಮಾಡಿದ್ರು, ಪಾಳು ಮನೆಯಲ್ಲಿತ್ತು ಕೋಟಿ ಕೋಟಿ ಹಣದ ಮೂಟೆ. ಪಾಳು ಮನೆಯಲ್ಲಿ ಬಚ್ಚಿಟ್ಟು ಹೋಗಿದ್ದಂತಹ ದರೋಡೆ ಗ್ಯಾಂಗ್ ಇದು. ಹೊಸಕೋಟೆ ಬಳಿಯ ಪಾಳು ಬಿದ್ದ ಮನೆಯಲ್ಲಿ ಬಚ್ಚಿಟ್ಟಿದ್ರು. ಪಾಳು ಬಿದ್ದ ಮನೆಯಲ್ಲಿ 5.56 ಕೋಟಿ ಇಟ್ಟಿದ್ದಂತಹ ಗ್ಯಾಂಗ್ ಅನುಮಾನದ ಮೇಲೆ ಮನೆ ಬಳಿ ಹೋಗಿದ್ದಂತಹ ಪೊಲೀಸರು ಮನೆ ಬಾಗಿಲು ಹೊಡೆದು ನೋಡಿದ್ದಾಗ ಹಣದ ಮೂಟೆ ಇದೀಗ ಪತ್ತೆಯಾಗಿದೆ.
ಹೌದು.
ಮೊದಲನೇದಾಗಿ ಇಲ್ಲಿ ಎಲ್ಲಿ ಪೊಲೀಸರು ನಿರ್ಲಕ್ಷ್ಯವನ್ನ ವಹಿಸಿದ್ರು ಅಂತೇಳಿ ಈಗಾಗಲೇ ನಾವು ಚರ್ಚೆ ಮಾಡ್ತಾ ಇದ್ವಿ. ಅವ್ರೇನ್ ಮಾಡಿರ್ತಾರೆ, ನಾರ್ಮಲ್ ಆಗಿ ಅವ್ರ ಪಾಡಿಗೆ ಅವ್ರು ಊಟದ ಸಮಯ ಊಟ ಮಾಡ್ಕೊಂಡು ಕೂತಿರ್ತಾರೆ.
ಹೌದು.
ಒಂದು ಕಾಲ್ ಬರುತ್ತೆ, ಈ ರೀತಿಯಾದಂತಹ ಘಟನೆ ಏನೋ ಆಗಿದೆ ಅಥವಾ ಏನೋ ಆಗಿದೆ, ಹಾಗಾಗಿ ಸ್ವಲ್ಪ ಅಲರ್ಟ್ ಆಗಿ ಅಂತ ಹೇಳಿ.
ಹ್ಮ್
ಆದ್ರೂ ಕೂಡ ಪೊಲೀಸರು ಅಲರ್ಟ್ ಆಗೋದಿಲ್ಲ. ಅವ್ರಿಗೆಲ್ಲೋ ಫೇಕ್ ಕಾಲ್ ಅಂತ ಅನಿಸ್ಬಿಡತ್ತೆ, ಯಾರೋ ಸುಮ್ಮನೆ ತಮಾಷೆ ಮಾಡ್ತಿದ್ದಾರೆ ಬಿಡು.
ಹ್ಮ್ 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 ಯಾಕಂತಂದ್ರೆ ಈಗ ಥ್ರೆಟ್ ಮಾಡೋದು ತುಂಬಾ ಈ ಶಾಲೆಗಳಿಗಾಗಿರ್ಬಾರ್ದು.
ಅದ್ರಲ್ಲೂ ಕೂಡ ಡೇ ಟೈಮಲ್ಲಿ ಮಟ ಮಟ ಮಧ್ಯಾಹ್ನ 12 ಗಂಟೆ ಟೈಮಲ್ಲಿ ಯಾರು ತಾನೇ ಮಾಡಿರ್ತಾರೆ ಬಿಡಿ, ಅಷ್ಟು ಸುಲಭ ಅಲ್ಲ.
ಹ್ಮ್.
ಅದು ಎಲ್ಲಿ ನಮ್ಮ ಸಿಲಿಕಾನ್ ಸಿಟಿ, ಸೆಂಟ್ರಲ್ ಸಿಟಿ, ಅದು ಕೂಡ ಡೈರಿ ಸರ್ಕಲ್ ಫ್ಲೈ ಓವರ್ ಮೇಲೆ ಆಗಿರುವಂಥದ್ದು ಸುಖ ಸುಮ್ಮನೆನಾ?
ಹೌದು.
ಅದೇನು ನಂಬುವಂತ ಮಾತಾ? ಅಯ್ಯೋ ಬಿಡಿ, ಯಾವುದೋ ಒಂದು ಫೇಕ್ ಕಾಲ್ ಇರ್ಬೋದು ಅಂತೇಳಿ ತಲೆ ಕೆಡ್ಸ್ಕೊಳ್ಳೋದಿಲ್ಲ.
ಹ್ಮ್ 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 ಹ್ಮ್.
ಒಂದ್ ರೀತಿಯಾಗಿ ಒಂದ್ ಸ್ವಲ್ಪ ಇಗ್ನೋರ್ ಮಾಡ್ತಾರೆ.
ಹೌದು.
ಅದಾದ್ಮೇಲೆ ಅವ್ರಿಗೂ ಕೂಡ ಕನ್ಫರ್ಮ್ ಆಗುತ್ತೆ. ಕನ್ಫರ್ಮ್ ಆದ ನಂತರ ಈ ಒಂದು ಪ್ರಕರಣ ನಮ್ಮ ವ್ಯಾಪ್ತಿಗೆ ಬರುತ್ತಾ ಇಲ್ವಾ, ಇದು ಯಾವ ಸ್ಟೇಷನ್ಗೆ ಬರುತ್ತೆ ಅಂತ ಹೇಳಿ ಕನ್ಫ್ಯೂಸ್ ಆಗ್ತಾರೆ.
ಹ್ಮ್ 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 ಹ್ಮ್.
ಕಾರಣ ಏನು ಅಂತಂದ್ರೆ ಅವ್ರು ಮಿಡ್ಲಲ್ಲಿ ಮಾಡಿರ್ತಾರಲ್ಲ, ಯಾವ ಸ್ಟೇಷನ್ಗೆ ಈ ಒಂದು ಪ್ರಕರಣ ಹೋಗುತ್ತೆ ಅಥವಾ ಯಾರ ಅಡಿ ಬರುತ್ತೆ ಅಂತ ಹೇಳಿ ಅವ್ರಿಗೂ ಕೂಡ ಕನ್ಫ್ಯೂಷನ್ ಇರುತ್ತೆ.
ಹೌದು.
ಆ ಒಂದು ಕನ್ಫ್ಯೂಷನ್ ನ ಇವ್ರು ಸಾಲ್ವ್ ಮಾಡ್ಲಿಕ್ಕೆ ಅಥವಾ ನಿಜವಾಗ್ಲೂ ಕೂಡ ಒಂದು ನಿರ್ಧಾರಕ್ಕೆ ಬಂದು ಹೌದಪ್ಪ ಈಗ ನಾವು ಏನ್ ನೆಕ್ಸ್ಟ್ ಮೂವ್ಮೆಂಟ್ ಏನ್ ಮಾಡ್ಬೇಕು ಅಂತ ಹೇಳಿ ಅವರು ಡಿಸೈಡ್ ಮಾಡ್ಲಿಕ್ಕೆ 1 ಅವರ್ ಟೈಮ್ ವೇಸ್ಟ್ ಮಾಡ್ಬಿಟ್ಟಿದ್ದಾರೆ.
ಹ್ಮ್.
ಅದಾದ ನಂತರ ಎಲ್ಲವೂ ಕೂಡ ಗೊತ್ತಾಗಿ ಹೌದು ಅಂತೇಳಿ ಗೊತ್ತಾಗತ್ತೆ.
ಇವ್ರು 1 ಅವರ್ ಅಲ್ಲೇ ಎಸ್ಕೇಪ್ ಆಗ್ಬಿಟ್ಟಿದ್ದಾರೆ.
ಅಷ್ಟರಲ್ಲಿ 1 ಅವರ್ ಅಲ್ಲಿ ಟೈಮ್ ಸಾಕು ಅವ್ರಿಗೆ. ಅಲ್ಲಿಂದ ಕ್ಲೀನ್ ಆಗಿ ಇವ್ರು ಏನೇನ್ ಮಾಡ್ಬೇಕು ಅಂತ ಅಂದ್ಕೊಂಡಿದ್ರು ಅದರಂತೆ ಅವರು ಕೂಡ ಎಸ್ಕೇಪ್ ಆಗಿದ್ದಾರೆ. ಅದರಲ್ಲೂ ಕೂಡ ಬಹುಮುಖ್ಯವಾಗಿ ಮೊದಲನೇದಾಗಿ ಆಂಧ್ರ ಪ್ರದೇಶಕ್ಕೆ ಹೋಗಿರುವಂತದ್ದು ಅಲ್ಲೂ ಕೂಡ ಗೊತ್ತಿರುವಂತ ವಿಚಾರ.
ಹೌದು.
ಅದಾದ್ಮೇಲೆ ಯಾವಾಗ ನಿಜವಾಗ್ಲೂ ಕೂಡ ಪೊಲೀಸರು ಅಲರ್ಟ್ ಆಗ್ತಾರೋ, ಈ ರೀತಿಯಾದಂತ ನಿರ್ಲಕ್ಷ್ಯ ಒಂದ್ ರೀತಿಯಾಗಿ ತೋರಿಸಿದ್ದಾರೆ ಅಂತ ಹೇಳಿ ಯಾವಾಗ ಗೃಹ ಇಲಾಖೆಗೆ ಗೊತ್ತಾಗತ್ತೆ, ಪರಮೇಶ್ವರ್ ಅವರಿಗೆ ಯಾವಾಗ ಗೊತ್ತಾಗುತ್ತೋ ಅವಾಗ ಒಂದು ಮೆಸೇಜ್ ಕೊಡ್ತಾರೆ, ಇಲ್ಲ 24 ಗಂಟೆ ಒಳಗೂ ಕೂಡ ನೀವು ಎಸ್ಕೇಪ್ ಆಗುವಂತ, ಅಂದ್ರೆ ಈ ಒಬ್ರು ಎಸ್ಕೇಪ್ ಆಗುವಂತ ಕೆಲಸ ಮಾಡ್ತಿದ್ದಾರೆ, ಆದಷ್ಟು ಬೇಗ ಈ ಒಂದು ಕೇಸನ್ನ ನೀವು ಭೇದಿಸ್ಬೇಕು ಅಂತ ಹೇಳಿ ಒಂದ್ ರೀತಿಯಾಗಿ ಅಲರ್ಟ್ ಮಾಡ್ತಾರೆ.
ಹ್ಮ್ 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 ಹೌದು.
ಅವಾಗ ಎಲ್ಲರೂ ಕೂಡ ಎದ್ನೋ ಬಿದ್ನೋ ಅಂತ ಹೇಳಿ ಓಡ್ತಾರೆ. ಅವಾಗ ಗೊತ್ತಾಗತ್ತೆ. ತದನಂತರ ಹಿಂದೆ ಓಡಿದ ನಂತರ ಇಲ್ಲಿ ಯಾವಾಗ ಈ ಮನೆ ಬಾಗಿಲು ಒಡೆದಿರ್ತಾರೋ ಅಂತಂದ್ರೆ ನವೀನ್ ಅನ್ನುವಂತ ಆರೋಪಿ ಒಂದು ಮನೆ ಇರುತ್ತಲ್ಲ, ಈ ಒಂದು ಮನೆಯಲ್ಲಿ ಸುಮಾರು 5.5 ಕೋಟಿ ಹಣ ಕೂಡ ಜಪ್ತಿ ಮಾಡ್ಕೊಂಡಿರ್ತಾರೆ.
ಹ್ಮ್ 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 ಹೌದು. ಹ್ಮ್ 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 ನೋಡಿ, ಇವ್ರು ಬೆಂಗಳೂರಿನಲ್ಲಿ ನಡೆದಂತಹ ಈ ದರೋಡೆ ಪ್ರಕರಣ ಏನಿದೆ, ಆ ಫಸ್ಟ್ ಕದ್ದ ಹಣವನ್ನು ಏನ್ ಮಾಡ್ತಾರೆ ಅಂತಂದ್ರೆ ಹೊಸಕೋಟೆಯ ಪಾಳು ಮನೆಯಲ್ಲಿ ಅಲ್ಲಿ ಹೋಗಿ ಬಚ್ಚಿಡ್ಬಿಡ್ತಾರೆ, ಯಾರಿಗೂ ಕೂಡ ಗೊತ್ತಾಗಲ್ಲ. ಹೇಳಿ ಕೇಳಿ ಪಾಳು ಮನೆ ಅದು, ಯಾರು ಹೋಗ್ತಾರೆ ಆ ಮನೆಯಲ್ಲಿ?
ಹ್ಮ್
ಎಸ್ ನೋಡಿ, ಹಾಗೆ CMS ಉದ್ಯೋಗಿ ಹಾಗೂ ನಿರುದ್ಯೋಗಿ ಅಂತಂದ್ರೆ ಯುವಕರ ಜೊತೆ ಸೇರ್ಕೊಂಡು ಒಂದು ಗುಂಪು ಕಟ್ತಾರಲ್ಲ, ಈ ಗೋವಿಂದಪುರ ಠಾಣೆಯ ಕಾನ್ಸ್ಟೇಬಲ್ ಅಣ್ಣಪ್ಪ ಈ ದರೋಡೆಯ ಈತ ಸೂತ್ರಧಾರಿ. ಸೊ ಬೆಂಗಳೂರಿನಲ್ಲಿ ನಡೆದಂತಹ ದರೋಡೆ ಪ್ರಕರಣ ಮಾಹಿತಿಗಳು ಈತರಿಗೆ ಒಂದೊಂದಾಗಿ ಬೆಳಕಿಗೆ ಬರ್ತಾ ಇವೆ.
ಎಸ್
ಎಸ್ ನೋಡಿ, ಹೊಸಕೋಟೆ ಕೆರೆ ಬಳಿಯಲ್ಲಿ ಹಣ ತುಂಬಿಸುವಾಗ ಏನಾಗುತ್ತಂದ್ರೆ ಪೆಟ್ಟಿಗೆಗಳನ್ನ ಎಸೆಲಾಗಿತ್ತು. ಅಂದ್ರೆ ಪೆಟ್ಟಿಗೆಗಳನ್ನ ಎಸೆದು ಬಿಟ್ರೆ ಯಾರಿಗೂ ಕೂಡ ಗೊತ್ತಾಗಲ್ಲ ಅನ್ನುವಂತಹ ಮೈಂಡ್ ಸೆಟ್ ಇತ್ತು. ಆದ್ರೆ ಎಲ್ಲೋ ಒಂದ್ ಕಡೆ ಇವರು ತಗಲಾಕೊಳ್ತಾರೆ ಅಂತ ಹೇಳಿ ಕೂಡ ಪೊಲೀಸರಿಗೂ, ಅಂದ್ರೆ ಆತ ಏನಿದ್ದಾನೆ ಅಣ್ಣಪ್ಪನ ಗೊತ್ತಿರ್ಲಿಲ್ಲ.
ಹ್ಮ್ ಹ್ಮ್
ಹೆಂಗಾದ್ರೂ ಮಾಡಿ ಈಗ 7 ಕೋಟಿ ಬಂದ್ಬಿಟ್ಟಿದೆ, ಇನ್ ಮುಂದೆ ನಮ್ದೇ ಜೀವನ, ನಮ್ದೇ ಲೈಫು, ಆರಾಮಾಗಿ ಜೀವನ ಸಾಗಿಸ್ಬೋದು ಅನ್ನುವಂತಹ ಮೈಂಡ್ ಸೆಟ್ ಅಲ್ಲಿದ್ರು.
ಹ್ಮ್ ಹ್ಮ್
ಏನಪ್ಪಾ ಅಂತಂದ್ರೆ ಎಸ್ ನೋಡಿ, ದರೋಡೆಗೆ ಇನೋವಾ ಕೊಡಿಸಿದ್ದೇ ಕಾನ್ಸ್ಟೇಬಲ್ ಅಂತೆ.
ಹ್ಮ್
ದರೋಡೆ ಮಾಡೋದಕ್ಕೆ ಈತ ಮುಂಚೆನೆ ಹೇಳ್ಬಿಟ್ಟಿದ್ದ, ಈ ರೀತಿಯಾಗಿ ಮಾಡಬೇಕು, ಈ ರೀತಿಯಾಗಿ ಪಾಳು ಬಿದ್ದಂತಹ ಮನೆಯಲ್ಲಿ ದುಡ್ಡಿಟ್ಟು ಬಿಡಿ ಅಂತ ಹೇಳಿ.
ನೋಡಿ, ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಗೃಹ ಸಚಿವರು ಕೂಡ ಇವತ್ತು ಮಾತಾಡಿದ್ದಾರೆ, ಒಂದಷ್ಟು ಮಾಹಿತಿಯನ್ನ ಕೊಟ್ಟಿದ್ದಾರೆ.
ಹೌದು.
ಏನ್ ಹೇಳಿದ್ದಾರೆ ಅಂತ ನೋಡೋಣ ಒಮ್ಮೆ. ದರೋಡೆ ಹಣವನ್ನ ಪೊಲೀಸರು ರಿಕವರಿ ಮಾಡಿದ್ದಾರೆ. ಈಗಾಗಲೇ ದರೋಡೆ ಪ್ರಕರಣ ಸಂಬಂಧ 7 ಆರೋಪಿಗಳನ್ನ ಅರೆಸ್ಟ್ ಮಾಡಲಾಗಿದೆ. ಈಗಾಗಲೇ 7 ಆರೋಪಿಗಳ ಪೈಕಿ ಓರ್ವ ಪೊಲೀಸ್ ಇಲಾಖೆಯ ಸಿಬ್ಬಂದಿ ಕೂಡ ಇದೆ. ಬೆಂಗಳೂರಿನಲ್ಲಿ ಇವತ್ತು ಗೃಹ ಸಚಿವರು ಮಾತನಾಡಿದ್ದಾರೆ. ಈಗಾಗಲೇ 6.30 ಕೋಟಿ ಹಣ ಜಪ್ತಿ ಮಾಡಲಾಗಿದೆ. ಇನ್ನುಳಿದಂತಹ ಹಣವೂ ಕೂಡ ರಿಕವರಿ ಮಾಡೇ ಮಾಡ್ತೀವಿ ಅಂತ ಹೇಳಿ ಭರವಸೆ ಕೊಟ್ಟಿದ್ದಾರೆ. ತದನಂತರ ಪೊಲೀಸ್ ಕಾನ್ಸ್ಟೇಬಲ್ ಈ ಒಂದು ಪ್ರಕರಣದಲ್ಲಿ ಭಾಗಿಯಾಗಿದ್ದ ಅನ್ನುವಂಥದ್ದು ಬೇಸರದ ವಿಚಾರ. ಹೌದು, ಆದ್ರೂ ಕೂಡ ಆರೋಪಿಗಳು ಯಾವ್ಯಾವ ವಾಹನಗಳನ್ನ ಬಳಸ್ಕೊಂಡಿದ್ರು ಎಲ್ಲವೂ ಕೂಡ ಸೀಸ್ ಮಾಡ್ಕೊಂಡಿದೀವಿ, ಏನೆಲ್ಲ ಮಾಡಿದ್ರು ಎಲ್ಲವೂ ಕೂಡ ತನಿಖೆ ನಡೆದಿದೆ ಅಂತೇಳಿ ಇವತ್ತು ಇದೇ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಗೃಹ ಸಚಿವರು ಮಾತಾಡಿದ್ದಾರೆ. ಎಸ್, ಏನ್ ಮಾತಾಡಿದ್ದಾರೆ ಒಮ್ಮೆ ನೋಡೋಣ ಬನ್ನಿ.
ಅದರಲ್ಲೂ ಕೂಡ ಈಗಾಗಲೇ ಅವ್ರನ್ನು ಎಲ್ಲ ಅರೆಸ್ಟ್ ಮಾಡಿ ಎಲ್ಲ ಮಾಡಿದ್ದಾರೆ. ಹಾಗಾಗಿ ಇಲಾಖೆ ಮೊನ್ನೆ ಕೂಡ ನಾನು ನಮ್ಮ ಸ್ಪೋರ್ಟ್ಸ್ ಇವೆಂಟಲ್ಲಿ ಹೇಳ್ತಾ ಇದ್ದೆ, ಪೊಲೀಸ್, ಕರ್ನಾಟಕ ಪೊಲೀಸ್, ಬ್ಯಾಂಗ್ಳೂರು ಪೊಲೀಸ್ ಭಾಳ ಸಮರ್ಥವಾಗಿ ಕೆಲಸ ಮಾಡ್ತಾರೆ ಅಂತೇಳಿ ಹೇಳ್ತಿದ್ದೇನೆ. ಅವಾಗಿನ್ನೂ ಹಿಡ್ದಿರಲಿಲ್ಲ, ಆದರೆ ನನಗೆ ಎಲ್ಲೋ ಒಂದು ಕಡೆ ವಿಶ್ವಾಸ ಇತ್ತು, ಹಿಡೀತಾರೆ ಅಂತಕ್ಕಂಥ ವಿಶ್ವಾಸ ಇತ್ತು. ಆ ಕೆಲಸವನ್ನು ಮಾಡಿ ಅವರಿಗೆ.
ಕೋರಮಂಗಲ ಕೇಸಲ್ಲೂ ಒಬ್ಬ ಕಾನ್ಸ್ಟೇಬಲ್ ಇದ್ದಾನೆ.
ಅಲ್ಲೂ ಒಬ್ಬರು ಕಾನ್ಸ್ಟೇಬಲ್ ಇದ್ದಾರೆ, ಮಾಲೂರು
ಟೌನ್.
ಟೌನ್ ಪೊಲೀಸ್ ಸ್ಟೇಷನ್ನಿಂದ ಅವರನ್ನು ಈಗಾಗಲೇ ಅರೆಸ್ಟ್ ಮಾಡಿದ್ದಾರೆ.
ಸರ್, ಮತ್ತೆ CMS
ಸರ್, ರಾಷ್ಟ್ರೀಯ ಅಧ್ಯಕ್ಷರನ್ನು ಭೇಟಿ
ಹಾಂ?
CMS agency ಅವ್ರದ್ದು ಕೂಡ ಲೋಪಗಳು ಕಂಡು ಬರ್ತಿದೆ ಮತ್ತೆ ಗೈಡ್ಲೈನ್ಸ್ ಇದ್ರು ವೈಲೇಷನ್ ಆಗ್ತಿದೆ.
ಅದೆಲ್ಲ ಈಗಾಗಲೇ ಅದೆಲ್ಲ ಪರಿಶೀಲನೆ ಮಾಡ್ತಾ ಇದ್ದೇವೆ. ಅವರಿಗೇನು RBI guidelines ಇದೆ, ಆ RBI ಗೈಡ್ಲೈನ್ಸನ್ನು ಅವರು ಫಾಲೋ ಮಾಡ್ತಾರಾ ಇಲ್ವಾ, ಮಾಡಿದ್ದಾರಾ ಇಲ್ವಾ, ಅದೆಲ್ಲ ಪರಿಶೀಲನೆ ಮಾಡ್ತಾರೆ. ಅವರಿಗೇನು ಗೈಡ್ಲೈನ್ಸ್ ಕೊಡಬೇಕು, ಅವರಿಗೇನು ನಾವು ಕ್ರಮ ತಗೋಬೇಕು ತಗೊಳ್ತೀವಿ.